ಇವತ್ತಿನ ನಮ್ಮ ಮನೆಯ ಸ್ಪೆಷಲ್ ರೆಸಿಪಿ ಬಂದು ಆಲೂಗಡ್ಡೆಯನ್ನು ಹಾಕಿ ಮಾಡುವಂತಹ ದೋಸೆ. ಇದು morning breakfast ಗಾದರೂ ಮಾಡ್ಬೋದು ಅಥವಾ ಆಫ್ಟರ್ನೂನ್ ಲಂಚ್ಗಾದರೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ಬಂದು ತೊಳೆದು ಬೇಯಿಸಿ ಒಂದು 3ರಿಂದ 4 ವಿಷಿಲ್ ಬರೆಸಿ ಆಲೂಗಡ್ಡೆಯನ್ನು ಈ ಥರ ಬೇಯಿಸಿ ಇಟ್ಕೋಬೇಕಾಗತ್ತೆ. ಅದನ್ನು ಬೇಯಿಸಿರುವಂಥ ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಒಂದು ಪಾತ್ರೆಯಲ್ಲಿ ಗೋಧಿ ಹಿಟ್ಟು, ಅದಾದಮೇಲೆ ಏನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಆ ಐಟಮ್ಗಳು, ಕ್ಯಾರೆಟ್ನ ಸಣ್ಣ ತುರಿಯಲ್ಲಿ ತುರಿದು ಇಟ್ಕೋಬೇಕಾಗತ್ತೆ ನೀವು. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಈರುಳ್ಳಿಯನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಹಸಿ ಮೆಣಸಿನಕಾಯನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕಬೇಕಾಗತ್ತೆ. ಆಮೇಲೆ ಬೇವಿನ ಸೊಪ್ಪು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥದ್ದು ಹಾಕಬೇಕು. ಆಮೇಲೆ ಚೆನ್ನಾಗಿ ಬೇಯಿಸಿ ಉಪ್ಪು ಹಾಕಿ ವಿಸಿಲ್ ಬರೆಸಿರುವಂತಹ ಆಲೂಗಡ್ಡೆಯನ್ನು ಸ್ಮ್ಯಾಶ್ ಮಾಡಿರುವಂಥದ್ದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಫಸ್ಟು ಹಿಟ್ಟು ಮತ್ತು ಇದೆಲ್ಲ ಏನು ತರಕಾರಿ ಇದೆ ಅದಾದಮೇಲೆ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಫಸ್ಟು ನೀರು ಹಾಕದೇ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಈ ಥರ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ನೀರನ್ನು ಹಾಕಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಹಿಟ್ಟು ಮತ್ತು ತರಕಾರಿ ಎಲ್ಲ ಮಿಕ್ಸ್ ಆಗುತ್ತೆ. ಸೊ ನೀವು ಎಷ್ಟು ಮಿಕ್ಸ್ ಮಾಡಬೇಕು ಅಂದರೆ ಸಣ್ಣ ಅಂದರೆ ದೋಸೆ ಹಾಕಿದಾಗ ನೀಟಾಗಿ ದೋಸೆ ಹಾಕೋದಕ್ಕೆ ಬರಬೇಕು, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಅದಾದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಅರಿಶಿಣದ ಪುಡಿ, ಆಮೇಲೆ ಖಾರ ಬೇಕು ಅಂತ ಅನ್ನೋರು ಸ್ವಲ್ಪ, ಅಂದರೆ ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೊಂಡಿರ್ತೀವಿ, ಆದ್ರೂ ಸ್ವಲ್ಪ ಖಾರ ಬೇಕು ಅನ್ನೋರು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಕೂಡ ಆ್ಯಡ್ ಮಾಡ್ಕೋಬೇಕು. ಇದಿಷ್ಟನ್ನು ಹಾಕಿದ್ಮೇಲೆ ಪುನಃ ನೀರನ್ನು ಹಾಕಬೇಕು, ಯಾಕಂದರೆ ದೋಸೆ ಹದಕ್ಕೆ ಬರಬೇಕಲ್ಲ. ಸೊ ಅದು ನೀರು ಹಾಕಿ ಮಿಕ್ಸ್ ಮಾಡಾದಮೇಲೆ ಕಾದಿರುವಂಥ ಹಂಚು ಅಥವಾ ತವಾದಲ್ಲಿ ಈ ಥರ ಏನು ನಾವು ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ, ಏನು ದೋಸೆಯ ಹದ ಅಥವಾ ದೋಸೆ ಬ್ಯಾಟರ್ ಅಂತ ಏನು ಕರಿತೀವಿ, ಅದನ್ನು ಕಾದಿರುವಂಥ ಹಂಚು ಮೇಲೆ ನಿಧಾನವಾಗಿ ದೋಸೆ ಶೇಪಲ್ಲಿ ಹಾಕ್ಬೋದು. ನೀಟ್ ಕಾದ್ಮೇಲೆ ಈ ಥರ ದೋಸೆ ಮಾಡಬೇಕು. ನೀವು ನೀಟಾಗಿ ನಿಧಾನವಾಗಿ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾದಮೇಲೆ ಇದರ ಮೇಲ್ಗಡೆ ನೀವು ತುಪ್ಪ ಅಥವಾ ಬೆಣ್ಣೆನ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಥರ ಸ್ವಲ್ಪ ಬೆಣ್ಣೆ 1 ಟೇಬಲ್ ಸ್ಪೂನಷ್ಟು ಒಂದು ದೋಸೆಗೆ ಬೆಣ್ಣೆ ಬೇಕಾಗುತ್ತೆ, because taste ಕೂಡ ತುಂಬ ಚೆನ್ನಾಗಿರುತ್ತೆ. ಅದಾದ ಮೇಲೆ ಒಂದು ಏನು ದೋಸೆಗೆ ಮುಚ್ಚುವಂಥ ಪಾತ್ರೆ ಏನಿದೆ ಅದಕ್ಕೆ ನೀಟಾಗಿ ಮುಚ್ಚಿ ಈ ಥರ ಬೆಣ್ಣೆ ಕರಗಿದ ಮೇಲೆ ಈ ಥರ ಸ್ಪ್ರೆಡ್ ಮಾಡಬೇಕಾಗತ್ತೆ. ಯಾಕೆಂದರೆ ಸುತ್ತಲೂ ತಗುಲುತ್ತೆ ಬೆಣ್ಣೆ, ತುಂಬ ಟೇಸ್ಟಿಯಾಗಿರುತ್ತೆ. ನಿಧಾನವಾಗಿ ಈ ಥರ ಸೈಡೆಲ್ಲ ನಾವು ಸಣ್ಣ ಊರಿನಲ್ಲಿ ಇಟ್ಟಿರೋದನ್ನ ಸ್ವಲ್ಪ ದೊಡ್ಡದು ಮಾಡಿಕೊಂಡು ಈ ಥರ ಸುತ್ತ ಬಿಡಿಸ್ಕೊಳ್ಬೇಕು. ಅದಾದಮೇಲೆ ಬೆಂದಿರುತ್ತೆ. ನೀವು ಎರಡೂ ಸೈಡು ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಹಾಗಾಗಿ ಎರಡು ಸೈಡು ಈ ಥರ ತಿರುಗಿಸಿ ಹಾಕಿ ಚೆನ್ನಾಗಿ ನಿಧಾನ ಸಣ್ಣ ಊರಿನಲ್ಲೇ ಇದು ಮಾಡಿದ್ರೆ ದೋಸೆ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಯಮ್ಮಿಯಾಗಿರುತ್ತೆ. ಮಧ್ಯಾಹ್ನ ಲಂಚ್ಗೂ ಕೂಡ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ ನೋಡ್ಬೋದು. ತುಂಬ ಈಸಿಯಾದ ರೆಸಿಪಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.